ತಾಮ್ರಲಿಂಗ ಪುರದ ಒಡಿಗನಾಗಿಯ ನಂದಿ ಶೆಟ್ಟಿ ನಂದಿ ಶೆಟ್ಟಿ
ಶ್ರೇಷ್ಠಿ.
ಒರವಡಿಗ ಆಗಿಯ ನಂದಿ ಶ್ರೇಷ್ಠಿ ಐತಂದರ. ಆ
ನಮಸ್ಕಾರ ಸ್ವಾಮಿ, ನಮಸ್ಕಾರ ಸ್ವಾಮಿ, ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ನಿಮಗೆ ನಾನು ಸ್ವರ ಇಲ್ಲ ಅನ್ನ ನೀವು ಕೂಗುದೆ.
ಎಂತ ಕೂಗುದು?
ಎರಡು ಬಾರಿ ನಮಸ್ಕಾರ ಕೊಟ್ಟೆ, ನೀವು ಕೊಡ್ಲೇ ಇಲ್ಲ.
ಹ, ನಾನು ಎರಡು ಬಾರಿ ಕೊಟ್ಟೆ ಮಾರ್ರೆ, ನೀವು ಕೇಳಲಿಲ್ಲ ಅಂತ ಕೊನೆ ಬಾರಿ ಕೂಗಿದೆ.
ನೀವು ಕೊಟ್ರ? ಓ, ಕೊಟ್ಟದ್ದು ಹೇಗೆ ಆಯ್ತು ಉಂಟಾ?
ಹ.
ಬಹುಶಃ ಬಾಯಿ ಒಳಗೆ ಕೊಟ್ರ ಅಂತ ಅಂದ್ರೆ ಹ್ಮ್ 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 ಅದನ್ನು ಕೇಳಲೇ ಇಲ್ಲ.
ಹಾ.
ಮನೆ ಕೇಳ್ತು, ಇಲ್ಲ ಇರ್ಲಿ ಬಿಡು, ತೊಂದರೆ ಇಲ್ಲ. ಸ್ವಾಮಿ ನಮಸ್ಕಾರ.
ಹ್ಮ್ ಹ್ಮ್
ನಮ್ಮ ಪರಿಚಯ ಆಯ್ತು ನಿಮಗೆ?
ನೀವು ಯಾರು?
ಎಂತದ ಯಾರ ನಾವ್ ಯಾರು ಅಂತ ಮನುಷ್ಯರೆಲ್ಲ ಕೇಳೋದು ಬೇಡ.
ನೀವು ಯಾರು? ಅದೇ ಅಂತ ಭೂತ ಪ್ರೇತ.
ಮನುಷ್ಯರ ಕತೆ ಬಿಡಿ, ಇಲ್ಲಿರುವಂತ ಮರಗಿಡಗಳ ಕತೆ ಬಿಡಿ, ಪ್ರಾಣಿಗಳ ಕತೆ ಬಿಡಿ, ಇಲ್ಲಿರುವಂತ ಮಣ್ಣು ಕಲ್ಲಿನ ಕತೆ ಬಿಡಿ, ಹುಡಿ ಮಣ್ಣಿಗೂ ನಾನು ಯಾರು ಅಂತ ಗೊತ್ತು
ಹಾ. ಅಷ್ಟು ಪ್ರಚಾರದಲ್ಲಿರುವ ವ್ಯಕ್ತಿ ನೀವ್ಯಾರಂತ ನಮಗೆ ಗೊತ್ತಾಗಿಲ್ಲ ಮರ.
ಗೊತ್ತಾಗ್ಲಿಲ್ಲಲ್ಲ?
ಹ್ಮ್ ಹೇಳಿ.
ಕೇಳಿ ಹಾಗಿದ್ರೆ ನಾವ್ಯಾರು ಅಂತ ಹೇಳ್ಬೇಕು ಅಂತ ಹೇಗೆ ಮಾಡ್ಬೇಕು?
ಹಾ, ಎಂತ ಮಾಡ್ಬೇಕು ಹೇಳಿ?
ನೀವು ಕೈಯಲ್ಲಿ ಹುಡಿ ಮಣ್ಣು ಇಟ್ಕೊಳ್ಬೇಕು.
ಹಾ ಹಾ
ಹುಡಿಯಾರ ಮಣ್ಣನ್ನು ಕೈಯಲ್ಲಿ ಹಿಡ್ಕೊಂಡು ಗಾಳಿ ನಮ್ಮನೆ ಕಡೆಯೇ ಬೀಸ್ತಾ ಇರ್ಬೇಕು.
ಹಾ
ನಮ್ಮನೆ ಕಡೆ ಗಾಳಿ ಬೀಸುವಾಗ ಹುಡಿ ಮಣ್ಣು ಕೈಯಲ್ಲಿ ಹಿಡ್ಕೊಂಡು ಆ ಮಣ್ಣನ್ನು ಕೇಳ್ಬೇಕು, ನಂದಿ ಶ್ರೇಷ್ಠಿಗಳ ಮನೆಯಲ್ಲಿ ಅಂತ.
ಹಾ.
ಆಗ ಆ ಮಣ್ಣು ಬಂದು ಬೀಳೋದು ನಮ್ಮನೆ ಅಂಗಳಕ್ಕೆ.
ಕೈಯಲ್ಲಿ ಹುಡಿ ಮಣ್ಣು, ಗಾಳಿ ನಿಮ್ ಕಡೆ ಬೀಸ್ತಾ ಇರ್ಬೇಕು.
ಹುಡಿ ಮಣ್ಣು ನಮ್ಮನೆ ಕಡೆಯೇ ಬೀಸ್ತಾ ಇರ್ಬೇಕು.
ಅಲ್ಲಿ ನಂದಿ ಶ್ರೇಷ್ಠಿಗಳ ಮನೆಯಲ್ಲಿ ಕೇಳಿದ್ರೆ
ಆ ಮಣ್ಣು ಬಂದು ಬೀಳುದು ಎಲ್ಲಿಗೆ? ನಮ್ಮನೆ ಅಂಗಳಕ್ಕೆ.
ಅಂದ್ರೆ ಕೈಯಲ್ಲಿ ನೀರ್ ಮಣ್ಣಿದ್ರ ಆತಿಲ್ಲಲ್ಲ
ಮಾ ಅದು ಕೆಸರಿದ್ರಲ್ಲೇ ಬೀಳ್ತದೆ, ಮುಂದುವರಲಿಲ್ಲ. ಹುಡಿ ಮಣ್ಣೇ ಹಾಕ್ಬೇಕು.
ಅಂದ್ರೆ ನಿಮ್ಮ ಮಾತಿನ ಅರ್ಥ
ಅಂದ್ರೆ ಅಷ್ಟು ಪ್ರಚಾರದಲ್ಲಿದ್ದೇವೆ ಅಂತ.
ಸರಿ ಸರಿ ಅಪ್ಪ.
ನಂದಿ ಶ್ರೇಷ್ಠಿ ಅಂದ್ರೆ ನಾವೇ ನೋಡಿ ಸ್ವಾಮಿ.
ಹಾ, ಇಲ್ಲ.
ಇದು ಊರು ಯಾವುದು ಗೊತ್ತಾಯ್ತಾ? ತಾಮಲಿಂದಾಪುರ.
ಹಾ ಹಾ,
ಹಾಗಂತ ನಾವು ಮೂಲತಃವಾಗಿ ಇದೇ ಊರಿನವರಲ್ಲ, ನಾವು ಉಜ್ಜಯಿನಿಯವರು.
ಮತ್ತೆ ಹಾ ಹಾ
ನಮ್ಮ ತಂದೆಯೋ ಅಜ್ಜನೆಲ್ಲ ಇದ್ದಿದ್ದಲ್ಲಿ ನಾನು ಮಾತ್ರ ಅಲ್ಲಿಂದ ಬಿಟ್ಟು ಇಲ್ಲಿಗೆ ಬಂದೆ.
ಹಾ ಹಾ.
ಅದು ಕಾರಣ ಏನು?
ಏನ್ ಬಂದು?
ಉಜ್ಜಯಿನಿಯಲ್ಲಿ ವ್ಯವಹಾರ ಮಾಡ್ಬೇಕಂತಾದ್ರೆ ಹೀಗೆ ಅಂತ ವ್ಯವಸ್ಥೆ ಅಂತ ಉಂಟು.
ಹ್ಮ್. ಹಾ.
ಹದಿನಾರರಲ್ಲಿ ಒಂದು ಅಂಶ ಲಾಭ ಲಾಭ ನಾವಿಟ್ಕೊಂಡು ಉಳಿದನ್ನು ಮಹಾರಾಜರು ಒಪ್ಪಿಸಬೇಕು.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಹೆಚ್ಚಿಗೆ ಲಾಭ ಪಡೆಯುವಾಗಿಲ್ಲ.
ಮತ್ತೆ ಹ್ಮ್.
ಅಲ್ಲಿಯ ಕ್ರಮ ಹಾಗೆ. ಆಗ ನಮ್ಮ ಅಪ್ಪಯ್ಯ ಒಂದು ಮಾತು ಹೇಳಿದ್ರು, ಮಗ ಇಲ್ಲೇ ಇದ್ದೀರಿ ವ್ಯವಹಾರ ಮಾಡ್ತಾ ಇದ್ರೆ ಲಾಭ ಹೆಚ್ಚಿಗೆ ಮಾಡ್ಲಿಕ್ಕೆ ಏನೂ ಆಗುದಿಲ್ಲ, ಸಂಪಾದನೆ ಮಾಡಬೇಕು ಅಂತ ಆದ್ರೆ ಈ ಊರನ್ನು ಬಿಟ್ಟು ಬೇರೆ ಊರಿಗೆ ಹೋಗು ಅಂತ ಹೇಳಿದ್ರು.
ಹಾ. ಹ್ಮ್. ಹಾ. ಹಾ. ಹಾ, ಹೊರಗಡೆ ಹೋದ್ರೆ ಸ್ವಲ್ಪ ಹೆಚ್ಚು
ಹಾ, ವ್ಯಾಪಾರ ಆಗ್ಬೋದು ಅಂತ. ಹಾಗೆ ಅಪ್ಪರ ಮಾತಿನಂತಲೇ ಊರನ್ನು ಬಿಟ್ಟೆ.
ಬಿಟ್ರಿ.
ಯಾವ ಕ್ಷೇತ್ರಕ್ಕೆ ಹೋಗಿ ನಾವು ವ್ಯಾಪಾರ ಮಾಡುದಿದ್ರು ಸಹ ಮೂಲ ಬಂಡವಾಳ ಅಂತ ಬೇಕು,
ಹಾ. ಬಂಡವಾಳ ಇಲ್ಲ, ಎಂತ ಮಾಡಿದ್ರು?
ಆಗುವುದಿಲ್ಲ.
ಹಾ.
ಹಾಗೆ ಮೂಲ ಬಂಡವಾಳ ಏನು ನಮ್ಮಲ್ಲಿ?
ಹಾ.
ಆಲೋಚನೆ ಮಾಡಿ ಹೊರಡುವಾಗ ಒಂದು ನೂರು ಕೊಡ ತುಪ್ಪ ಹಿಡ್ಕೊಂಡು ಊರು ಬಿಟ್ಟೆ.
ಹಾ. ಹಾ.
ದಾರಿಯಲ್ಲಿ ಬರುವಾಗ ಮತ್ತೊಂದು ಸಂತೆ ಆಗ್ತಾ ಇತ್ತು.
ಹ್ಮ್. ಹಾ.
ಅಲ್ಲೇ ವ್ಯಾಪಾರ ಶುರು ಮಾಡುವಂತ ತುಪ್ಪದ ಕೊಡ ಇಟ್ಕೊಂಡೆ.
ದಾರಿ ಮೇಲೆ ವ್ಯಾಪಾರ.
ಹಾ, ಸಂತೆಯಲ್ಲಿ.
ಅದೇ.
ಹಾ, ಆಚೆ ಈಚೆ ನೋಡ್ತೇನೆ ಮರೆಯರೆ, ಎಲ್ಲಿ ನೋಡಿದ್ರು ತುಪ್ಪದ ವ್ಯಾಪಾರಿಗಳೇ ಇದ್ದಾರೆ.
ಹಾ.
ತಲೆ ಬಿಸಿ ಆಯ್ತು ನನಗೆ.
ಹಾ.
ಎಲ್ಲಿ ನೋಡು ತುಪ್ಪದ ವ್ಯಾಪಾರಿಗಳಿದ್ದಾರೆ, ನಮಗೂ ತುಪ್ಪದ ವ್ಯಾಪಾರ, ನಮಗೆ ಹೇಗೆ ವ್ಯಾಪಾರ ಆಗ್ತದೆ, ಏನ್ ಮಾಡೋದು, ಆದಷ್ಟು ಬೇಗ ವ್ಯಾಪಾರಗಳ ಮುಂದೆ ಹೋಗ್ಬೇಕು ಅಂತ ಆಲೋಚನೆ ಮಾಡಿದ್ ನಾನು ಬುದ್ಧಿವಂತಿಕೆ ಮಾಡಿದೆ.
ಹಾ. ತಲೆ ಕೆಲಸ ಕೊಟ್ರಿ.
ತಲೆ ಕೆಲಸ ಕೊಟ್ಟೆ.
ಹಾ.
ಆಚೆ ಅಂಗಡಿಯಲ್ಲಿ ಹೋಗಿ ಕೇಳಿದೆ, ನಿಮ್ಮ ಕೊಡ ತುಪ್ಪದ ಕೊಡಕ್ಕೆ ಎಷ್ಟು ಕೇಳಿದೆ.
ಹಾ. ಹಾ.
ಅವ ಎಷ್ಟಂದ?
ಹಾ.
ಅವ ಬಹಳ ಹೆಚ್ಚು ಹೇಳ್ದ,
ಎಷ್ಟು ಹೇಳ್ದ?
ಸಾವಿರ ಅಂದ,
ಒಂದು ಸಾವಿರ.
ಒಂದು ಸಾವಿರ ಅಂದ.
ಹಾ.
ಆ ಬುದ್ಧಿವಂತಿಕೆ ಮಾಡಿದೆ.
ಹ್ಮ್.
ಅಷ್ಟು ಮಾಡಿದ್ರೆ ಪೂರೈಸುವುದಿಲ್ಲ ಅಂತೇಳಿ ನಾವು ಕಡಿಮೆ ಮಾಡಿದ್ದೆ.
ಹಾ.
ನಮ್ಮದೆಷ್ಟು? ಬರೀ ಏಳ್ನೂರು.
ಅಲ್ಲ ಮಾರ್ರೆ, ಅವಂದು ಒಂದು ಸಾವಿರ, ನೀವು ಏಳ್ನೂರು ಕೊಟ್ಟರೆ ನಿಮಗೆ ಪೂರೈಸ್ತದ ಸ್ವಾಮಿ?
ನಮಗೆ ಪೂರೈಸ್ತದೆ, ಅವನಿಗೆ ಪೂರೈಸುವುದು
ಹಾ? ಅಂದ್ರೆ ಹಾ.
ಯಾಕೆ ಪೂರೈಸ್ತದೆ? ಭಾಗವತ್ರೆ, ಸತ್ಯ ಮಾಡಿ ಹೇಳ್ತೇನೆ.
ಈಗ ಅದೇ ಅದೇ ಹೇಳಿ ಈಗ.
ನೀ ನೀವು ನಮ್ಮವರು ಅಂತ ನಾ ಇವತ್ತು ಸತ್ಯ ವಿಷಯ ಹೇಳುವುದು.
ಹಾ.
ಇವತ್ತಿನವರೆಗೆ ಆ ಗುಟ್ಟನ್ನು ನಾನು ಎಲ್ಲೂ ಬಿಟ್ಕೊಟ್ಟವಲ್ಲ, ಹೇಳ್ದವನು ಅಲ್ಲ.
ಹಾ.
ನೀವು ನಮ್ಮವರು ಅಂತ ಹೇಳ್ತೀವಿ, ಯಾವ ಕಾರಣ ಕೇಳಬೇಡಿ.
ನಾವು ಒಬ್ಬರ ಹತ್ರ ಹೊರಗೆ ಹಾಕುದಿಲ್ಲ.
ಆ ಒಬ್ಬರ ಹತ್ರ ಯಾರು ಕೇಳಬೇಡಿ, ನೀವು ಹೇಳುದಿಲ್ಲಲ್ಲ, ಹುಟ್ಟೇನು ಕೇಳಿ.
ಅದು ಯಾರ ಹತ್ರ ಹೇಳುವುದಿಲ್ಲ. ಹ್ಮ್. ಹೇಳಿ.
ಅವನಿಗೆ ಎಷ್ಟು ಕೊಟ್ಟು ಪೂರೈಸುವುದಿಲ್ಲ, ನನಗೆ ಪೂರೈಸ್ತದೆ.
ಹಾ.
ಯಾಕೆ?
ಯಾಕೆ?
ನಮ್ಮ ತುಪ್ಪದ ಕೊಡದಲ್ಲಿ ಪೂರ್ತಿ ತುಪ್ಪ ಅಲ್ಲ, ಅರ್ಧ ಎಮ್ಮೆ ಸಗಣಿ, ಅರ್ಧ ತುಪ್ಪ.
ಹಾ. ಮತ್ತೆ ಎಂತ? ಎಂತ ಎಮ್ಮೆ ಸಗಣಿಯ?
ಗಾಳಿ ಕೈ ಕಸ್ತೂರಿ ಕೊಟ್ಟಾಗ ಆಯ್ತು ಮತ್ತೆ ಹೇಳಿದ್ದಂತ ಹೇಳಿದ್ರು. ಹೇಳಬೇಡ ಅಂತ ಮತ್ತೆ ಕೂಗ್ತಿರಲ್ಲ ಮರ ನೀವು.
ನಮ್ಮ ಪಕ್ಕ ಎಲ್ಲಿ ಎಮ್ಮೆ ಸಗಣಿಯ ಕಡೆಗೆ
ಹೌದು ಹೌದು ಹೌದು, ಆ ಎಮ್ಮೆ ಸಗಣಿ. ಹಾಗಂತದ್ದು ಬುದ್ಧಿವಂತಿಕೆ ಬೇಕು, ಹಾಗೆಲ್ಲ ವ್ಯಾಪಾರ ಮಾಡ್ಲಿಕ್ಕೆ ಆಗುದಿಲ್ಲ.
ಸುಳ್ಳಲ್ಲ ಮಾರ್ರೆ.
ಹಾಕುವ ಕ್ರಮ ಅಂತ ಉಂಟು.
ಹಾ.
ಅಡಿಗಡೆ ದಪ್ಪವಾದ ಎಮ್ಮೆ ಸಗಣಿಯನ್ನು ಹಾಕುವುದು, ಹೌದು.
ಹಾ. ಅಡಿಗೆ ಎಮ್ಮೆ ಸಗಣಿ. ಆಮೇಲೆ ಹಾ.
ಆಮೇಲೆ ಅದ್ರ ಮೇಲೆ ತುಪ್ಪ ಹಾಕುವುದು. ಬಂದಂತ ಗ್ರಾಹಕ ನಾವು ಮೋಸ ಮಾಡುವುದಿಲ್ಲ,
ಈ ಸಂಶೋಧನೆ ಮಾಡಿ ತಗೊಂಡು ಹೋಗ್ತಾರಲ್ಲ.
ನಾವು ಮೋಸ ಮಾಡುವುದಿಲ್ಲ. ಒಂದು ಕಡ್ಡಿ ಇಟ್ಕೊಳ್ಳೋದು, ಅವ್ರು ಬಂದಾಗ ನೋಡುದು ನಮ್ಮ ತುಪ್ಪ ಹೇಗೆ ಉಂಟು ನೋಡಿ ಅಂತ ಆ ಕಡ್ಡಿಯನ್ನ ತುಪ್ಪದ ಕೊಡಕ್ಕೆ ಹಾಕುವುದು.
ಹಾ. ಹಾ. ಎಲ್ಲ ಅಡಿ ಬುಡದ ಸಗಣಿವರೆಗೆ.
ಹೌದಪ್ಪ, ನಾವು ಕಡ್ಡಿ ಹಾಕಿದಾಗ ಸಗಣಿವರೆಗೂ ಹೋಗ್ತದೆ ಆ ಕಡ್ಡಿ.
ಸಗಣಿ ಬರುದಿಲ್ವಾ?
ಮೇಲೆತ್ತು ಎತ್ತುವಾಗ ಸಗಣಿ ಬರುವುದಿಲ್ಲ.
ಹಾ.
ಯಾಕೆ?
ಯಾಕೆ?
ಮೇಲೆ ತುಪ್ಪ ಇರುವುದಿಲ್ವಾ, ಆ ಸಗಣಿ ಒರೆಸ್ಕೊಂಡೇ ಬರ್ತದೆ.
ಹಾ,
ಇದು ಬುದ್ಧಿವಂತಿಕೆ.
ಹೌದೌದು.
ಹೀಗೆ ವ್ಯಾಪಾರ ಮಾಡಿ ಮತ್ತೆ ಅಂದ್ರೊಳಗೆ ಒಂದು ನೂರು ಕೊಡ ತುಪ್ಪವನ್ನ ವ್ಯಾಪಾರ ಮಾಡಿ ಅಲ್ಲಿಂದ ಊರು ಬಿಟ್ಟೆ. ಒಂದು ವಿಷಯ ಗೊತ್ತುಂಟು ನಿಮಗೆ, ನಾನು ಕೊಟ್ಟಂತ ತುಪ್ಪದ ಕೊಡ ಹಿಡ್ಕೊಂಡು ಅವ್ರ ಮನೆಗೆ ಹೋಗಿದ್ದು ಇಲ್ಲ ನನಗೆ ಗೊತ್ತಿಲ್ಲ.
ಹಾ,
ನಾನಂತೂ ಆ ಊರು ಬಿಟ್ಟಿದ್ದೆ.
ಹೌದಾ?
ನಾವು ಅಲ್ಲೇ ಇದ್ರೆ
ಗೊತ್ತಾಯ್ತು, ಹೇಳೋದು ಬೇಡ.
ನಮ್ಮ ಹೆಣವೂ ಊರಿಗೆ ಬರುವುದಿಲ್ಲ.
ಅದೇ ಅದೇ ಅದೇ.
ಆ ವಿಶ್ವಾಸ ಇರುವುದರಿಂದ ಆ ಊರನ್ನು ಬಿಟ್ಟು ನೇರವಾಗಿ ಬಂದು ಸೇರಿದ್ದು ಈ ದಾಮಲಿಂಗಾಪುರಕ್ಕೆ.
ಎಪ್ಪತ್ತು ಸಾವಿರ ಒಳಗೆ ಇಟ್ಕೊಂಡು.
ಆ ಇಲ್ಲಿಗೆ ಬಂದೆ.
ಹ್ಮ್.
ಹಾಗಂತ ಪ್ರಾರಂಭದಲ್ಲಿ ಸಣ್ಣ ಅಂಗಡಿ ಇಟ್ಕೊಂಡು, ಗೂಡು ಅಂಗಡಿ, ಹೌದು, ವ್ಯಾಪಾರ ಶುರು ಮಾಡಿದೆ.
ಹಾ, ಸಣ್ಣ ಗೂಡಂಗಡಿ. ಹ್ಮ್ ಹ್ಮ್.
ವ್ಯಾಪಾರ ಆಯ್ತು ಆಯ್ತು ಆಯ್ತು, ಏನುಂಟು ಏನಿಲ್ಲ. ನಮ್ಮ ಅಂಗಡಿಯಲ್ಲಿ ಏನುಂಟು ಏನಿಲ್ಲ
ಏನು ಇಲ್ವಾ?
ಅಲ್ಲ, ಏನುಂಟು ಏನಿಲ್ಲ, ಸೂಜಿಯಿಂದ ಹಿಡಿದು ಆನೆವರೆಗೂ ಉಂಟು.
ಆಗ ಉದ್ಗಾರ ಹಾಗೆ. ಅಲ್ಲ, ಈ ಆನೆಗೆಲ್ಲ ಸಾಕುದೆಲ್ಲ ಭಾರಿ ಕಷ್ಟ ಅಲ್ಲ. ಒಂದು ದಿನಕ್ಕೆ ಸ್ವಲ್ಪ ಬೇಕು ಆನೆ ಸಾಕಬೇಕಾದ್ರೆ.
ಜೀವಿದ್ದಾರೆ ಅಂತ ಹೇಳ್ತಾನೆ. ಆನೆಯ ಬೊಂಬೆ ಸ್ವಾಮಿ, ಎಲ್ಲವೂ ಉಂಟು ಅಂತ.
ಹಾಗೆ
ಆ ಕಡೆ ನೋಡಿ ಅಡಿಕೆ ತೋಟ ನಮ್ಮದ್ದೇ, ಅದು ನಮ್ಮದ್ದೇ, ಅದು ನಮ್ಮದ್ದೇ, ಆ ಅದು ನಮ್ಮದ್ದಾಗಿತ್ತು, ಈಗ ನಡೆಸಿಕೊಟ್ಟಿದ್ದೇನೆ.
ಸುಳದ ತೋಟ ಯಾರ್ದು, ಆ ಗದ್ದೆ ಯಾರ್ದು, ಆ ಜಾಗ, ಆ ಕತ್ತಿ ದೊಡ್ಡಿ ಎಲ್ಲ ಪಿತ್ರಾರ್ಜಿತ್ವ.
ಅಲ್ಲ, ಸ್ವಯಾರ್ಜಿತ
ಪಿತ್ರಾರ್ಜಿತ ಎಂಥದಿಲ್ಲ ಮರ.
ಉಂಟು, ಇದೆ ಈ ದೇಹ ಮಾತ್ರ.
ಯಾವುದು ಎಷ್ಟೊಂದು ಮಾಡುವುದವ.
ಹಾ ಹೌದು, ಖಂಡಿತ ಹಾಗೆ ವ್ಯಾಪಾರ ಮಾಡಿಕೊಂಡಿದ್ದೆ, ಏನ್ ತೊಂದರೆ ಇಲ್ಲ.
ಹ
ಹೋಯ್, ಆಶ್ಚರ್ಯ ಗೊತ್ತಾಯ್ತು ನಿಮ್ಗೆ.
ಇಲ್ಲ,
ಇದ್ದಕ್ಕಿದ್ದಾಗೆ ಮರರು ಅಷ್ಟು ಒಳ್ಳೆ ವ್ಯಾಪಾರ ಇದ್ದದ್ದು, ಒಮ್ಮೆ ವ್ಯಾಪಾರ ಇಲ್ಲ.
ಗೊತ್ತಾಯ್ತು ಬಹುಶಃ ಇದು ಸಗಣಿ ಹಾಕದು
ಯಾವುದು ಅಂತ ಆ ವಿಷಯ ಹೇಳಬೇಡಿ ಮರೆಯರೆ.
ಹತ್ತಿ.
ಅದಲ್ಲ ಅದಲ್ಲ ಅದಲ್ಲ, ಇದ್ದಕ್ಕಿದ್ದ ವ್ಯಾಪಾರ ಕಡಿಮೆ ಆಯ್ತು ಅಂತ ತಲೆ ಬಿಸಿ ಆಯ್ತು ನನಗೆ.
ಹಾ, ಸುಳ್ಳಲ್ಲ, ಕಣ್ಣು ಬಿತ್ತು, ಕಣ್ಣು ಬಿತ್ತ.
ಇನ್ನೇನು ಕಣ್ಣು ಬಿತ್ತ ಅಂಗಡಿ ಬಾಗಿಲು ಹಾಕುವುದೇ ಅಂತ ಆಲೋಚನೆ ಮಾಡುವಾಗ ಈಗ ಮೂರು ದಿವಸ ಆಯ್ತು, ವ್ಯಾಪಾರಕ್ಕೆ ಪುರ್ಸೊತ್ತೇ ಇಲ್ಲ.
ಹಾ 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 ಹಾ. ಸಾಮಗ್ರಿ ಹೊರಗಾಕೋಷ್ಟು ಪುರ್ಸೊತ್ತೇ ಇಲ್ಲ.
ಅಷ್ಟು ವ್ಯಾಪಾರ.
ಶ್ಯೆ.
ಯಾಕೆಂತ ನೋಡ್ತೇನೆ, ನಮ್ಮ ಅಂಗಡಿ ಬಲಭಾಗದಲ್ಲಿ ಒಂದು ಅರಳಿಕಟ್ಟೆ ಉಂಟು.
ಹಾ ಹಾ ಹಾ.
ಒಂದು ಮೂರು ದಿವಸ ಆಯ್ತು ನೋಡಿ, ಒಬ್ಬ ಬಂದು ಮಲಗಿದ್ದಾರೆ.
ಹ್ಮ್ ಹ್ಮ್. ಹಾ
ಆ ವ್ಯಕ್ತಿ ಬಂದ ಮಲಗಿದ ಆ ಕ್ಷಣದ ಇಲ್ಲಿವರೆಗೆ ವ್ಯಾಪಾರಕ್ಕೇನು ಪುರ್ಸೊತ್ತಿಲ್ಲ.
ಹಾ ಹಾ.
ನಾನು ಆಲೋಚನೆ ಮಾಡುವುದು ಹೀಗೆ, ನಮ್ಮ ಅಂಗಡಿಯ ಬಲಭಾಗದ ಅರಳಿಕಟ್ಟೆ ಮೇಲೆ ಮಲಗಿದ್ದಾಗ ನಮ್ಮ ಅಂಗಡಿಯಲ್ಲಿ ಇಷ್ಟು ವ್ಯಾಪಾರ ಆಗ್ತದೆ ಅಂತ ಆದ್ರೆ, ಆ ವ್ಯಕ್ತಿ ನಮ್ಮ ಮನೆಗೆ ಬಂದ್ರೆ ಇನ್ನೆಷ್ಟು ವ್ಯಾಪಾರ ಆಗ್ಲಿಕ್ಕಿಲ್ಲ.
ಎಂತ ಮಾರ್ರೆ? ಹಾ ಹಾ ಹಾ. ಹೇಳಲಿಕ್ಕಿಲ್ಲ ನಿಮ್ಮ ಮನೆಯ ವ್ಯಾಪಾರ ಆಗ್ಬೇಕು ಹೇಳುದು.
ಇದು ಮನೆ ವ್ಯಾಪಾರ ಆಗುದ ಹಾಗಲ್ಲ, ಬಹಳ ವ್ಯಾಪಾರ ಆಗ್ಬೋದು ಎನ್ನುವಂತ ವಿಶ್ವಾಸ ಉಂಟು.
ಹಾ, ಒಳ್ಳೆ.
ಹಾಗಾಗಿ ಅವನು ವಿಚಾರಣೆ ಮಾಡಬೇಕು, ನೇರಲ್ಲಿ ಹೋಗ್ತಾನೆ ನೋಡುವ ನೋಡುವ.
ಹೇಳ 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 ಹೇಳ.
ದಯವಿಟ್ಟು ಕ್ಷಮಿಸಬೇಕು.
ಏನು?
ಆ ಜಾಗದಲ್ಲಿ ನೀವು ಮಲಗ್ತೀರಿ ಎನ್ನುವುದು ನಂಗೆ ಗೊತ್ತಿರಲಿಲ್ಲ.
ಆ, ಅಯ್ಯೋ ನನ್ನ ಗ್ರಹಚಾರವೇ, ನಾನು ಅಲ್ಲಿ ಮಲಗುವುದಾ? ಅಲ್ಲಿ ಮಲಗಲಿಕ್ಕೆ ನನಗೆ ಮನೆ ಇಲ್ವಾ?
ಮನೆ ಉಂಟೆ, ಗೋಡೆ ಉಂಟೆ, ಮಂಚ ಉಂಟೆ, ಹಾಸಿಗೆ ಉಂಟೆ.
ಮನೆಯಲ್ಲಿ ಕೋಣೆ ಇಲ್ವಾ? ಕೋಣೆಯಲ್ಲಿ ಮಂಚ ಇಲ್ವಾ? ಮಂಚದ ಮೇಲೆ ಹಾಸಿಗೆ ಇಲ್ವಾ? ಆದ್ರೂ ನಾನು ಹಾಸಿಗೆ ಮೇಲೆ ಮಲಗುವುದಿಲ್ಲ, ನಾ ಕೆಳಗೆ ಮಲಗುದು.
ಅದು ಯಾಕೆ ಹಾಸಿಗೆ ಮೇಲೆ ಮಲಗಿದ್ರೆ ಎಂತ ಆಗುದಿಲ್ವೇ?
ಅಲ್ಲ, ಹಾಸಿಗೆ ಹಾಳಾಗ್ತದೆ ಅಂತ.
ಹಾ,
ನಾನಲ್ಲಿ ಎಬ್ಬಿಸಿದ್ದು ನಾನಲ್ಲಿ ಮಲಗುವ ಸ್ಥಳ ಅಂತಲ್ಲ, ವಿಷಯ ಬೇರೆ ಉಂಟಯ್ಯ.
ಮತ್ತೆ ಏನು?
ಬಾಯಿ ಹಾಕಿ ಮಾರಲ್ಲ, ನಾ ತೋರಿಸಿದಲ್ಲ ಈಗ.
ಎಲ್ಲ ಎಂತ ಮಾಡುದ? ಹಾ ಹಾ ಹಾ, ಗೊತ್ತಾಯ್ತು. ಕೂತ್ಕೊಳ್ಳೋಣ.
ಅದು
ಯಾರಯ್ಯ ನೀನು, ಯಾರಯ್ಯ, ಯಾರಯ್ಯ ನೀನು, ಯಾರಯ್ಯ, ಯಾರಯ್ಯ ನೀ ಅಸಾಮಾನ್ಯ ಪುರುಷನು, ಯಾರಯ್ಯ ನೀ ಅಸಾಮಾನ್ಯ ಪುರುಷನು, ಸಾಲಿನ ಎಲ್ಲಿಂದ ಏಕೆ ಬಂದವನು, ಸಾಲಿನ ಎಲ್ಲಿಂದ ಏಕೆ ಬಂದವನು? ತೋರುವಿ ಮರದಡಿ ಮಲಗಿವುದೇನು,
ಅರುವಿ ಬರದಾಡಿ
ಮಲಗಿವುದೇನು, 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 ಮಲಗಿವುದೇನು.
ಅದನ್ನೇ ಮಾಡ್ತಿರುವುದಾ? ಬೇರೆ ಮುಂದೆ ಹೋಗುದಿಲ್ಲ ನಿಮ್ಮದು.
ಹೇಳಿ ಹೇಳಿ ಸಾಕು.
ತೋರುವಿ ಮರದಡಿ ಮಲಗಿವುದೇನು, ಮೋರೆಯು ಕಳೆಗುಂದಿರುವುದು ಚಿಂತೆಯೇನು? ತೋರುವಿ ಮರದಡಿ ಮಲಗಿವುದೇನು, ಮೋರೆಯು ಕಳೆಗುಂದಿರುವುದು ಚಿಂತೆಯೇನು? ಯಾರಯ್ಯ ನೀನು, ಯಾರಯ್ಯ?
ಓ ಅಯ್ಯ,
ನನಗೆ ಹೇಳಿದ್ದು ಯಾಕೋ?
ನಿನಗೆ ಹೇಳಿದ್ದು ಅಯ್ಯ ಎಂದರೆ ಸ್ವರ್ಗ.
ಹಾ, ಎಲವೋ ಎಂದರೆ ನರಕ.
ಆ ಗೊತ್ತಿದ್ದೆ ಹಾಗೆ ಕರೆದ್ದಾನು.
ದೊಡ್ಡ ಸಮಾಧಾನ ಆಯಿತು.
ಯಾರಯ್ಯ?
ನೀವು ನಿಜವಾಗಿಯೂ ಸ್ವರ್ಗಕ್ಕೆ ಹೋಗ್ತೀರಿ ಅನ್ನೋದ್ರಲ್ಲಿ ಅನುಮಾನ ಇಲ್ಲ.
ಯಾವಾಗ ಕೊಡಿಸುವ ನೀನೆಯ?
ಅದೇ ಅಯ್ಯ ಹಾಗಾದ್ರೆ ಅಯ್ಯ ಅಂತ ಕರಿಬೇಕು ಅಲ್ಲ ಸ್ವಾಮಿ, ಅಯ್ಯ ಅಂದ್ರೆ ಸ್ವರ್ಗ ಅಲ್ಲ.
ನಾನು ನಾನು ತೆಗಿಬೇಕು ಅಂತ ಉಂಟು ನಿನಗೆ. ಹಾಗಲ್ಲ, ಸಂಸ್ಕಾರ ಅಂತ. ಹಾಗೆ ಆಶ್ಚರ್ಯ ಆಯ್ತು ನನಗೆ. ಕೆಲವು ದಿವಸಗಳಾಯ್ತು ಈ ಅರಳಿಕಟ್ಟೆ ಮೇಲೆ ನೀ ಮಲಗಿದ್ದೀ ಹೌದಾ?
ಹಾ, ಮುಗ್ಕೊಂಡಿದ್ದೆ.
ಹೌದಾ? ಹೌದು, ಮಲಗಿದ್ದಲ್ಲ, ಬಿದ್ಕೊಂಡಿದ್ದೆ. ಹಾಗಂತ ಇಲ್ಲಿವರೆಗೆ ನಿನ್ನ ಮುಖ ನೋಡಿದ್ದಿಲ್ಲ.
ಹಾ, ನಾನು ನಿಮ್ಮನ್ನು ನೋಡುದಿಲ್ಲ ಸ್ವಾಮಿ.
ಇದು ಹೊಸ ಮುಖ. ಹಾಗಾಗಿ ಕೇಳುವುದು, ಯಾರು ನೀನು, ಎಲ್ಲಿಂದ ಬಂದವ, ಏನಾಗಬೇಕು? ಜೊತೆಯಲ್ಲಿ ಮುಖ ನೋಡುವಾಗ ಅಸಾಮಾನ್ಯ ಪುರುಷ ಹೇಳುವುದಕ್ಕೆ ಮುಖ ಹೇಳ್ತಾ ಉಂಟು, ಅನುಮಾನ ಬೇಡ.
ಹಾ,
ಹಾಗೆ ಕೇಳುವುದು, ಏನು ಕತೆ, ಯಾಕೆ ಮಲಗಿದ್ದೀಯಾ, ನಿನ್ನ ಹೆಸರೇನು, ಊರು ಯಾವುದು ಎಲ್ಲ ಹೇಳ್ತೀಯಾ?
ನನ್ನನ್ನು ವಿಚಾರಿಸುವಂತಹ ಮಹಾತ್ಮರಾದಂತಹ
ನಾಮಾವು ಎಂದು ಗ್ರಹಗತಿ
ನೀವ್ಯಾರು?
ನಾನು ಯಾರು ಅಯ್ಯ?
ನಾಮಾವು ಗ್ರಹಗತಿ ನಿರ್ಭಾಗ್ಯ ನಾನು ವಿಭಾಗದ ಪೆಸರ, ನಿರ್ಭಾಗ್ಯ ನಾನು ವಿಭಾಗದ ಪೆಸರ, ನಾ ಬೇಡುವೆನು ಎನಗೊದಗಿ ಸಹಾಯ,
ಆಹಾ.
ಎನಗೊದಗಿ ಸಹಾಯ, ಈ ಭಾಗ್ಯವಂತನೆ ಮಾಡುಪಕಾರ, ಸೌಭಾಗ್ಯ ವಂದನೆ ಮಾಡುಪಕಾರ, ನಾವಾಜನು ಎನ್ನ ಜಗದಿ ಕ್ರೂರ.
ಸ್ವಾಮಿ, ತಾವೇನೋ ಪರಿಚಯ ಹೇಳುವುದಕ್ಕೆ ಮುಂದಾಗುತ್ತಾ ಕೇಳ್ತಾ ಇದ್ದೀರಿ ಹೌದು.
ಅಯ್ಯ, ಯಾರು ನೀನು, ಎಲ್ಲಿಂದ ಬಂದವ ಅಂತ?
ಆದ್ರೆ ನಿಮ್ಮ ನೋಡಿದ್ರೆ ದೊಡ್ಡ ಜನರ ಕಾಣ್ತೀರಿ, ನನಗೆ ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ.
ಹಾ ಹಾ. ಓ, ಇನ್ನು ಇಲ್ಲಿವರೆಗೆ ಯಾರು ಮಾತಾಡಿಸಿದವರೇ ಇಲ್ಲ, ಈಗ ಬಂದು ಮಾತಾಡಿಸ್ತಾರೆ ಅಂತಾರೆ.
ಇಲ್ಲಪ್ಪ,
ಇವ್ರು ಯಾರಿರ್ಬಹುದು?
ಆ ಒಟ್ಟಿಗೆ ಇದುವರೆಗೂ ಎಷ್ಟೋ ಜನ ಆ ಕಡೆ ಹೋಗುವವರು ಬರುವವರು ನೋಡಿದ್ದೆ ನಾನು, ಒಬ್ರು ಮಾತಾಡಿಸುವುದಿಲ್ಲ.
ಹಾ, ಇಲ್ಲ, ನಾನ್ಯಾರಂತಲ್ವಾ?
ನೀವು ಮಾತಾಡಿಸ್ತೀರಿ ಅಂತ ಆದ್ರೆ
ಎಲ್ಲಿ ಹೋಗ್ತೀಯ ಮಾರಾಯ? ನೀನು ನೋಡುದು ಯಾಕೆ?
ಆ ರೀತಿ ಹೊಡೆಲಿಕ್ಕೆ ಬಂದಾಗ ನಾನು ಎಂತ ಮಾಡುದು ಮತ್ತೆ?
ಹೊಡೆಯುವುದಿಲ್ಲ ನೀನು.
ಬೇಡ ಬೇಡ, ಹೊಡಿವುದಲ್ಲ ವಿಷಯ ನಾನು ಹೇಳ್ತೀನಿ.
ಈ ತಾಮ್ರಲೇಖದ ಎಸೆವ
ಓ ಒಳ್ಳೆ ಇತ್ತು, ನಾನು ನೋಡ್ಲೇ ಇಲ್ಲ.
ಅದು ಜನ ಚಂಡಿಗಾರದಲ್ಲಿ ಬರಲ್ಲ.
ಈ ತಾಮ್ರಲೇಖದ
ಇಲ್ಲಪ್ಪ, ನೀವು ಆ ಕೋಲನ್ನು ಬದಿ ಹಾಕಿ ಬರ ಅಂತ ಅದಲ್ಲ.
ಈ ತಾಮ್ರಲೇಖದ ಎಸೆವ ವಣಿಗ
ಹಾ.
ತಿನ್ನತ ತತ್ತ ತಿನ್ನತೈ ದಿತ್ತ ತಿನ್ನತ ತತ್ತ ತಿನ್ನತೈ ತೈ ತದಿ
ತಕ ತಕ ಧಿ ತಕ ತಕ ಧಿ ತಕ ತಕ ಧಿ.
ಈ ತಾಮ್ರಲೇಖದ ಎಸೆವ ವಣಿಗ ಈ ತಾಮ್ರಲೇಖದ ಎಸೆವ ವಣಿಗ ಜಾತಿ ವೈಶ್ಯನು ನಂದಿ ಶಕ್ತಿ
ಶಕ್ತಿ ಅಲ್ಲ ಮಾತ್ರ ಶ್ರೇಷ್ಠ.
ಜಾತಿ ವೈಶ್ಯನು ನಂದಿ ಶ್ರೇಷ್ಠಿ ಎಂಬವನು.
ಎಂತ ಬೇರೆ
ಹಾ, ಹೇಳಿರ್ತಾರೆ, ಹಾಗೆ ನೋಡುದು ಬೇಡ, ಬೇರೆ ಬೇರೆ ಮಾಡು.
ನೀತಿಯ ಬಿಟ್ಟೆನ್ನು ಅರುಹೋ ನಿನ್ನೆಯ ಅರುಹೋ ನಿನ್ನೆಯ ನಾ ತಳುವದೆ
ದೂರ ಹೇಳ್ತಾರೆ.
ಅದೇ ಮುಂದೆ ಬೇಡ, ಹೆದರ್ಬೇಡ.
ನಾ ತಳುವದೆ ರಕ್ಷಿಪೆ ನಿನ್ನ ತನುವ. ಈ ತಾಮ್ರಲೇಖನು ಎಸೆವ ಒಣಿಗ
ಅಯ್ಯೋ ನಾನು ಯಾರು?
ಸ್ವಾಮಿ, ಹಾ ಹ್ಮ್
ಸರಿಯದು. ಇಷ್ಟೊತ್ತು ಮಲಗಿದ್ರು ಸಹ ಯಾರು ಮಾತಾಡ್ತಿಲ್ಲ.
ಇಲ್ಲ,
ಹೀಗೆ ಬಂದು ಮಾತಾಡ್ತೀರ ಅಂತ ಆದ್ರೆ ದೊಡ್ಡ ವ್ಯಕ್ತಿ ಇರಬಹುದು.
ನೀವೊಬ್ಬರು ಗುಣಾಢ್ಯರೇ ಇದ್ದೀರಿ ಎನ್ನುವ ಹಾಗೆ ನಾನು ಭಾವಿಸಿದ್ದೇನೆ.
ಸಂತೋಷ ಆಯ್ತು. ಇದು ಊರು ಯಾವ್ದು ಗೊತ್ತುಂಟಾ?
ಇಲ್ಲ, ರಾಮಲಿಂಗಾಪುರ.
ರಾಮಲಿಂಗಾಪುರ. ಹೌದು.
ಓ ಹೋ ಹೋ ಹೋ.
ಇಲ್ಲಿ
ಹಾ, ಇಲ್ಲಿ ನೀವು ಯಾರು?
ಹೌದು, ಜಾತಿ ಶ್ರೇಷ್ಠಿ.
ಜಾತಿ ಶ್ರೇಷ್ಠ
ಜಾತಿ ಶ್ರೇಷ್ಠಿ
ಮೊದಲು ನನಗೆ ಅರ್ಥ ಆಗಲಿಲ್ಲ.
ಅರ್ಥ ಆಗ್ಲಿಲ್ವಾ? ಅದು ಹಾಗೆ, ಜಾತಿ ಶ್ರೇಷ್ಠಿ ಬೇರೆ, ಶ್ರೇಷ್ಠಿ ಜಾತಿ ಬೇರೆ,
ಹಾ ಏನು?
ಜಾತಿ ಬ್ರಾಹ್ಮಣ ಬೇರೆ, ಬ್ರಾಹ್ಮಣ ಜಾತಿ ಬೇರೆ.
ಹಾ ಹ್ಮ್ ಹಾ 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 ಇದು ಪೂರ್ಣ ಅರ್ಥ ಆಗಲಿಲ್ಲ ನನಗೆ.
ಆಮೇಲೆ ಅಲ್ಲ, ಇನ್ನು ಸಣ್ಣ ಮಗ ಇಲ್ಲ
ಹ್ಮ್ ಹ್ಮ್ ನನಗೆ ಬೇಗ ಅರ್ಥ ಆಗುದಿಲ್ಲ.
ಹಾಗ ಜಾತಿ ನಾಯಿ ಬೇರೆ, ನಾಯಿ ಜಾತಿ ಬೇರೆ.
ಹಾ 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 ಓ ಹಾಗೆ.
ಹ.
ಹಾಗಾದ್ರೆ ನೀವು
ಆ! ಅಂದ್ರೆ ಜಾತಿ ನಾಯಿ ಅಂತ ಎಲ್ಲಿ ಹೊರಟ್ಯಾ?
ಇದು ಉದಾಹರಣೆ ಅಷ್ಟೇ.
ಅದು ಕೊಟ್ಟದ್ದು ಉದಾಹರಣೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಈ ಮಾತು ಅಂದ್ರೆ, ಶ್ರೇಷ್ಠ ಜಾತಿಯಾಗಿದ್ದವ ಅದೇ ಉಪಯೋಗ ಮಾಡಿಕೊಂಡಿದ್ರೆ ಜಾತಿ ಶ್ರೇಷ್ಠ ಹೇಳ್ತಾರೆ, ಇದ್ರೆ ಶ್ರೇಷ್ಠ ಜಾತಿ ಅಂತ ಹೇಳ್ತಾರೆ.
ಹಾ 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 ಯಾರು ಯಾವ ಕೆಲಸ ಮಾಡಬೇಕೋ ಅದೇ ಕೆಲಸವನ್ನು ಮಾಡ್ತಾರೆ, ನಿಯತ್ತಿನಿಂದ ನಡ್ಕೊಳ್ಳುವುದು.
ಹಾಗೆ ಹಾಗೆ ಅದೇ ರೀತಿ ಇದ್ದವ ನಾನು ಹೊರ ನಂದಿ ಶ್ರೇಷ್ಠಿ ಅಂದ್ರೆ ನಾನೇ.
ಸರಿ, ಓ ನಂದಿ ಶ್ರೇಷ್ಠಿಗಳು.
ಕಾಣುವ ಅಂಗಡಿ ಉಂಟಲ್ಲ, ಆ ಅಂಗಡಿ ಯಜಮಾನನು ನಾನೇ.
ಹಾ ಓ, ಆ ದೊಡ್ಡ ಅಂಗಡಿ ಯಜಮಾನ ನೀವು.
ನಾವೇ ನಾವೇ ನಾವೇ. ಹಾಗೆ ಕೇಳುದು ಭೀತಿಯ ಬಿಟ್ಟು ಹೆದರುವ ಅಗತ್ಯ ಇಲ್ಲ.
ಹಾ
ಹಾಗೆ ಕೇಳುವುದು, ನೀನ್ ಯಾರು, ಯಾಕೆ ಇಲ್ಲಿ ಬಂದೆ ಎಲ್ಲ ಹೇಳ್ತೀಯಾ?